Hello friends, like and subscribe.
Meera, O Meera, ಗೊತ್ತಿಲ್ಲ ಈ ಮುದುಕಿ ಎಲ್ಲೋಗ್ ಸತ್ತಿದಾಳೆಯೋ ಎಂದು ಆರತಿ ಕೂಗಿದಳು. ಮೀರಾ ಓಡುತ್ತಾ ಬಂದು, ಅತ್ತಿಗೆ, ಅತ್ತೆಯವರ ಸೊಂಟದಲ್ಲಿ ತುಂಬ ನೋವಿದೆ, ಅವರು ವಿಶ್ರಾಂತಿ ಪಡೆಯುತ್ತಿದ್ದಾರೆ ಎಂದಳು.
Good video.
ಅರೆ, ವಿಶ್ರಾಂತಿಯೇ? ಇಲ್ಲಿ ಬರೀ ವಿಶ್ರಾಂತಿ ಪಡೆಯಲು ಬಂದಿದ್ದಾರೆಯೇ ಎಂದು ಆರತಿ ಕಿರುಚುತ್ತಾ ಸುಮಿತ್ರಾ ಅವಳ ಕೋಣಿಗೆ ರಭಸದಿಂದ ಹೋದಳು.
Please full watching the video.
ಅಲ್ಲಿ ಸುಮಿತ್ರಾ ಅವರು ನೋವಿನಿಂದ ಬಳಲುತ್ತಿದ್ದರು. ನಿನ್ನೆ ಸೊಸೆ ಉದ್ದೇಶಪೂರ್ವಕವಾಗಿ ಅವರ ಕೋಣೆಯ ಮುಂದೆ ಎಣ್ಣೆ ಸುರಿಸಿದ್ದಳು. ಅಲ್ಲಿ ಜಾರಿ ಬಿದ್ದಿದ್ದರಿಂದ ಸುಮಿತ್ರಾ ಅವರ ಬೆನ್ನುಮೂಳೆಗೆ ಪೆಟ್ಟಾಗಿತ್ತು. ಅವರು ರಾತ್ರಿಯಿಂದಲೇ ನೋವಿನಿಂದ ನರಳುತ್ತಿದ್ದರು. ಆದರೆ ಯಾರೂ ಅವರನ್ನು ವೈದ್ಯರ ಬಳಿ ಕರೆದೊಯ್ಯುವ ಅಗತ್ಯವಿದೆ ಎಂದು ಭಾವಿಸಿರಲಿಲ್ಲ. ಆರತಿ Sumitra ಅವರ ಬಳಿ ಹೋಗಿ ಅವರ ಕೈಯನ್ನು ಜೋರಾಗಿ ಎಳೆಯುತ್ತಾ, ಮುದುಕಿ, ಇದು ನಿನ್ನ ಹಳ್ಳಿಯಲ್ಲ, ನಿನಗೆ ಇಷ್ಟ ಬಂದಂತೆ ಮಾಡಲು.
Wow,
ಇದು ನನ್ನ ಮನೆ, ಇಲ್ಲಿ ಎಲ್ಲವೂ ನಿಯಮದಂತೆ ನಡೆಯಬೇಕು ಎಂದಳು.
good story,
ಕೈ ಎಳೆದ ತಕ್ಷಣ ಸುಮಿತ್ರಾ ಅವರು ನೋವಿನಿಂದ ಕಿರುಚುತ್ತಾ, ಸೊಸೆ, ಇವತ್ತೊಂದು ದಿನ ನನ್ನನ್ನು ಬಿಟ್ಟುಬಿಡು, ನಾಳೆಯಿಂದ ಎಲ್ಲವನ್ನೂ ಸಮಯಕ್ಕೆ ಸರಿಯಾಗಿ ಮಾಡುತ್ತೇನೆ ಎಂದು ಬೇಡಿಕೊಂಡರು.
love story.
ಸುಮಿತ್ರಾ ಅವರು ಅಷ್ಟು ನೋವಿನಿಂದ ಒದ್ದಾಡುತ್ತಿರುವುದನ್ನು ಕಂಡು ಮೀರಾ, ಅತ್ತಿಗೆ, ಬಿಟ್ಟುಬಿಡಿ, ಇವತ್ತು ಅತ್ತೆಯವರ ಪರವಾಗಿ ಅವರ ಪಾಲಿನ ಎಲ್ಲ ಕೆಲಸಗಳನ್ನು ನಾನೇ ಮಾಡುತ್ತೇನೆ ಎಂದಳು. ಅದಕ್ಕೆ ಆರತಿ, ನೀನು ಕೆಲಸದವಳು, ಕೆಲಸದವಳಂತೆಯೇ ಇರು. ನನಗೆ ಅತಿಯಾದ ಸಲಹೆ ನೀಡುವ ಅಗತ್ಯವಿಲ್ಲ. ಕೆಲಸವನ್ನಂತೂ ಈ ಮುದುಕಿಯೇ ಮಾಡಬೇಕು ಎನ್ನುತ್ತಾ ಸುಮಿತ್ರಾ ಅವರನ್ನು ಎಳೆಯಲಾರಂಭಿಸಿದಳು. ಸುಮಿತ್ರಾ ಅವರು ನೋವಿನಿಂದ ವಿಲವಿಲನೆ ಒದ್ದಾಡುತ್ತಿರುವುದನ್ನು ನೋಡಿ ಮೀರಾಗೆ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ರೋಷದಿಂದ ಆರತಿಯ ಕೆನ್ನೆಗೆ ಎರಡು ಬಲವಾದ ಏಟು ನೀಡಿದಳು. ಸಾಕ್ ಮಾಡಿ ಅತ್ತಿಗೆ, ತುಂಬಾ ಆಯಿತು. ನಿಮ್ಮಲ್ಲಿ ಮನುಷ್ಯತ್ವ ಎಂಬುದು ಇದೆಯಾ ಅಥವಾ ಇಲ್ಲವೇ? ಪ್ರಾಣಿಗಳಂತೆ ಅತ್ತೆಯವರನ್ನು ಹೇಗೆ ಎಳೆಯುತ್ತಿದ್ದೀರಿ? ಅವರ ನೋವು ನಿಮಗೆ ಕಾಣಿಸುತ್ತಿಲ್ಲವೇ? ಒಂದು ವೇಳೆ ಇವರು ನಿಮ್ಮ ತಾಯಿಯಾಗಿದ್ದರೆ ಅವರ ಜೊತೆಯೂ ಹೀಗೆಯೇ ಮಾಡುತ್ತಿದ್ದೀರಾ ಎಂದು ಗದರಿಸಿದಳು. ಹೇ ಹುಡುಗಿ, ನಿನ್ನ ಮಿತಿಯಲ್ಲಿರು, ಇಲ್ಲದಿದ್ದರೆ ಎಂದು ಆರತಿ ಅಬ್ಬರಿಸಿದಳು. ಇಲ್ಲದಿದ್ದರೆ ಏನು ಅತ್ತಿಗೆ? ನನ್ನ ಹೆಸರು ಮೀರಾ. ನಾನು ನಿಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರಬಹುದು, ಆದರೆ ನಿಮ್ಮ ಗುಲಾಮಳಲ್ಲ. ನಿಮ್ಮ ಈ ಶ್ರೀಮಂತಿಕೆಯ ಅಹಂಕಾರವನ್ನು ಬೇರೆ ಎಲ್ಲಾದರೂ ತೋರಿಸಿ. ಮೀರಾ ಯಾರೊಂದಿಗೂ ಅನ್ಯಾಯವಾಗುವುದನ್ನು ಸಹಿಸುವುದಿಲ್ಲ, ಅರ್ಥವಾಯಿತೇ ಎಂದು ಬೆರಳು ತೋರಿಸಿ ಎಚ್ಚರಿಸಿದಳು. ನಂತರ ಸುಮಿತ್ರಾ ಅವರ ಕೈಯನ್ನು ಆರತಿಯ ಹಿಡಿತದಿಂದ ಬಿಡಿಸಿ ಅವರನ್ನು ಹಾಸಿಗೆಯ ಮೇಲೆ ಮಲಗಿಸಿ, ಅತ್ತೆ, ನೀವಿಲ್ಲೇ ಇರಿ, ನಾನು ನಿಮಗಾಗಿ ಚಹಾ ಮತ್ತು ಬಿಸ್ಕಟು ತರುತ್ತೇನೆ, ಆಮೇಲೆ ನಾವು ಆಸ್ಪತ್ರೆಗೆ ಹೋಗೋಣ ಎಂದಳು. ಮೀರಾರ ಈ ಅನ್ಯೋನ್ಯತೆಯನ್ನು ಕಂಡು ಸುಮಿತ್ರಾ ಅವರು ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಇತ್ತ ತನ್ನ ಕೆನ್ನೆಯ ಮೇಲಿದ್ದ ಏಟಿನಿಂದ ನಡುಗುತ್ತಾ ಮೀರಾರ ಈ ಉಗ್ರ ರೂಪವನ್ನು ಕಂಡು ಆರತಿ ಸ್ತಬ್ಧಳಾಗಿದ್ದಳು. ಮೀರಾ ತಕ್ಷಣ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದಳು. ಸುಮಿತ್ರಾ ಅವರಿಗೆ ಚಹಾ ಬಿಸ್ಕಟು ತಿನ್ನಿಸಿ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದಳು. ಸುಮಿತ್ರಾ ಅವರು, ಮಗಳೇ, ನೀನು ಪರಕೀಯಳಾಗಿದ್ದರೂ ನನಗಾಗಿ ಇಷ್ಟೆಲ್ಲ ಏಕೆ ಮಾಡುತ್ತಿದ್ದೀಯಾ ಎಂದು ಕೇಳಿದರು. ಮೀರಾ ಅವರ ಕಣ್ಣೀರು ಒರೆಸುತ್ತಾ, ಅತ್ತೆ, ಆ ಮಾತುಗಳೆಲ್ಲ ಆಮೇಲೆ ಇರಲಿ, ಮೊದಲು ನಿಮ್ಮ ಚಿಕಿತ್ಸೆ ಮುಖ್ಯ ಎಂದಳು.
ಮೀರಾ ತನ್ನ ಬಳಿಯಿದ್ದ ಹಣವನ್ನೆಲ್ಲ ವೈದ್ಯರಿಗೆ ಕಟ್ಟಿ ತಕ್ಷಣ ಚಿಕಿತ್ಸೆ ಆರಂಭಿಸಿದಳು. ಹಾಸಿಗೆಯ ಮೇಲೆ ಮಲಗಿದ್ದ ಸುಮಿತ್ರಾ ಅವರು ಮೀರಾಗೆ ಮನಸಾರೆ ಆಶೀರ್ವದಿಸುತ್ತಾ, ನನ್ನ ಸ್ವಂತದವರೇ ನನ್ನನ್ನು ಕೈಬಿಟ್ಟರು, ಆದರೆ ಈ ಹುಡುಗಿ ನನಗೆ ಹೊಸ ಜೀವನ ನೀಡಿದಳು ಎಂದು ಆಲೋಚಿಸುತ್ತಾ ಹಳೆಯ ನೆನಪುಗಳಿಗೆ ಜಾರಿದರು. ಸುಮಿತ್ರಾ ಅವರು ತನ್ನ ಮಗನ ಬಳಿಗೆ ಹೋಗಲು ತುಂಬಾ ಉತ್ಸುಕರಾಗಿದ್ದರು. ಸಂಗಪುಟ್ಟ ವಸ್ತುಗಳನ್ನು ಬ್ಯಾಗ್ನಲ್ಲಿ ತುಂಬಿಸುತ್ತಿದ್ದರು. ಆಗ ಅವರ ಪತಿ ಮಹೇಶ್ ಅವರು, ಈಗಷ್ಟೇ ನಿವೃತ್ತನಾಗಿದ್ದೇನೆ, ನಿನ್ನೊಂದಿಗೆ ಸಾಕಷ್ಟು ಸಮಯ ಕಳೆಯಬೇಕೆಂದುಕೊಂಡಿದ್ದೆ, ಆದರೆ ನಿನಗೆ ಮಗನ ಬಳಿಗೆ ಹೋಗುವ ಹವಸವೇ ಹೆಚ್ಚಾಗಿದೆ ಎಂದು ಹೇಳುತ್ತಿದ್ದರು. ನಾನೀಗಲೂ ಹೇಳುತ್ತಿದ್ದೇನೆ, ನಮ್ಮ ಮಗ ಮತ್ತು ಸೊಸೆ ನಮ್ಮನ್ನು ನೋಡಿಕೊಳ್ಳುವುದಿಲ್ಲವೇ? ಅವರೇ ಹತ್ತಿರ ಬಂದು ಇರಿ ಎಂದು ಕರೆಯುತ್ತಿರುವಾಗಲೂ ನೀವಿಷ್ಟೊಂದು ಯೋಚಿಸುತ್ತಿದ್ದೀರಲ್ಲ. ಬನ್ನಿ, ಪ್ಯಾಕಿಂಗ್ ಮಾಡಲು ನನಗೆ ಸಹಾಯ ಮಾಡಿ, ಇಲ್ಲದಿದ್ದರೆ ರೈಲು ತಪ್ಪಿಹೋಗುತ್ತದೆ ಎಂದರು.
ಹೇಗೆ ಹೇಳುತ್ತಾ ಇಬ್ಬರೂ ಸಾಮಾನುಗಳನ್ನು ಪ್ಯಾಕ್ ಮಾಡಿ ರೈಲ್ವೆ ನಿಲ್ದಾಣಕ್ಕೆ ತಲುಪಿದರು. ಬೇಗನೆ ತಮ್ಮ ಸೀಟನ್ನು ನೋಡಿ ಸುಮಿತ್ರಾ ಅವರು ಅದರ ಮೇಲೆ ಚಾದರ ಹಾಸಿದರು. ದಿನೇಶ್ ಬಾಬು ಮೇಲಿನ ಸೀಟಿಗೆ ಹೋಗಿ ಮ್ಯಾಗಝಿನ್ ಓದತೊಡಗಿದರು. ಕೆಳಗಿನ ಎದುರಿನ ಸೀಟಿನಲ್ಲಿ ಸುಮಾರು ಎಂಬತ್ತು ವರ್ಷದ ಒಬ್ಬ ವೃದ್ಧೆ ಮಹಿಳೆ ಬಂದು ಕುಳಿತರು. ಹರಟೆಯ ನಡುವೆ ಅವರು ಸುಮಿತ್ರಾ ಅವರ ಕ್ಷೇಮ ಸಮಾಚಾರ ವಿಚಾರಿಸಿದರು. ಸುಮಿತ್ರಾ ಅವರು ತಮ್ಮ ಮಗ ಮತ್ತು ಸೊಸೆಯ ಮನೆಗೆ ಹೋಗುತ್ತಿರುವುದನ್ನು ಕೇಳಿ ಆ ವೃದ್ಧೆ ಹೇಳಿದರು, ಮಗಳೇ, ಬೇಸರ ಮಾಡಿಕೊಳ್ಳದಿದ್ದರೆ ಒಂದು ಮಾತು ಕೇಳಲೇ? ನಿಮ್ಮ ಮನೆಯಲ್ಲಿ ಯಾವುದಾದರೂ ಕೊರತೆ ಇದೆಯೇ? ಹಣಕಾಸು, ಸ್ವಂತ ಮನೆ ಅಥವಾ ಬೇರೇನಾದರೂ? ಸುಮಿತ್ರಾ ಅವರು ನಗುತ್ತಾ, ಅಯ್ಯೋ ಇಲ್ಲ ಇಲ್ಲ ಅಜ್ಜಿ, ದೇವರ ದಯೆಯಿಂದ ಯಾವುದಕ್ಕೂ ಕೊರತೆಯಿಲ್ಲ. ಹದಿನೈದು ಇಪ್ಪತ್ತು ದಿನಗಳ ಹಿಂದಷ್ಟೇ ನನ್ನ ಪತಿ ನಿವೃತ್ತರಾದರು. ಕಳೆದ ಹತ್ತು ವರ್ಷಗಳಿಂದ ನಾವಿಬ್ಬರೇ ವಾಸವಾಗಿದ್ದೇವೆ. ಜೊತೆಗಿರಲು ಯಾರೂ ಇಲ್ಲ. ಮಗ ಮತ್ತು ಮಗಳು ಅತಿಥಿಗಳಂತೆ ಬಂದು ಹೋಗುತ್ತಿದ್ದರು. ಪತಿ ನಿವೃತ್ತರಾಗುತ್ತಿದ್ದಂತೆಯೇ ಮಗ ಮತ್ತು ಸೊಸೆ ಹೇಳಿದರು, ಎಲ್ಲವನ್ನೂ ಮಾರಿ ನಮ್ಮ ಹತ್ತಿರ ಬಂದುಬಿಡಿ, ಎಲ್ಲರೂ ಒಟ್ಟಾಗಿ ಇರೋಣ ಎಂದು.
Please like.
ಅಷ್ಟು ಪ್ರೀತಿಯಿಂದ ಕಟ್ಟಿದ ಮನೆಯನ್ನು ಮಾರಲು ಮನಸ್ಸಾಗಲಿಲ್ಲ. ಹಾಗಾಗಿ ಅದನ್ನು ಬಾಡಿಗೆಗೆ ಕೊಟ್ಟಿದ್ದೇನೆ. ಮಗ ಸೊಸೆಯ ಮಾತಿಗೆ ಗೌರವ ಕೊಟ್ಟು ಈಗ ಅವರ ಹತ್ತಿರ ಹೋಗುತ್ತಿದ್ದೇವೆ ಅಷ್ಟೇ. ಸುಮಿತ್ರಾ ಅವರ ಮುಖದ ಸಂತೋಷವನ್ನು ನೋಡಿ ಆ ವೃದ್ಧೆ, ದೇವರು ನಿನ್ನ ಸಂತೋಷವನ್ನು ಹೀಗೆಯೇ ಉಳಿಸಲಿ, ನೀನು ಏನು ಆಶಿಸಿ ಹೋಗುತ್ತಿದ್ದೀಯೋ ಅದು ಹಾಗೆಯೇ ಆಗಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು.
Full watching video.
ಸುಮಾರು ಅರ್ಧ ಗಂಟೆಯಲ್ಲೇ ಆ ವೃದ್ಧೆಯ ನಿಲ್ದಾಣ ಬಂದಿತು.
Thanks Kannada friend.
ಅವರು, ಸರಿ, ನಾನು ಹೊರಡುತ್ತೇನೆ, ಇಲ್ಲಿ ರೈಲು ಬಹಳ ಕಡಿಮೆ ಸಮಯ ನಿಲ್ಲುತ್ತದೆ, ಇಳಿಯಲು ಕಷ್ಟವಾಗಬಹುದು ಎಂದರು. ಸುಮಿತ್ರಾ ಅವರು ಅವರಿಗೆ ಆಸರೆಯಾಗಿ ರೈಲಿನಿಂದ ಕೆಳಗೆ ಇಳಿಸಿ ಕೈ ಮುಗಿದು ಬೀಳ್ಕೊಟ್ಟರು.
Good video.
ಅವರು ಹೋದ ಮೇಲೆ ಸುಮಿತ್ರಾ ಅವರು ಆಲೋಚಿಸತೊಡಗಿದರು. ಆ ಮಹಿಳೆ ಹೋಗುವಾಗ ನೀನು ಅಂದುಕೊಂಡಂತೆ ಆಗಲಿ ಎಂದು ಏಕೆ ಹೇಳಿ ಹೋದರು?
Please all friend support.
ಬಹುಶಃ ಅವರ ಕುಟುಂಬದಲ್ಲಿ ಯಾರೂ ಇಲ್ಲದಿರಬಹುದು, ಅದಕ್ಕೆ ಈ ವಯಸ್ಸಿನಲ್ಲೂ ಒಂಟಿಯಾಗಿ ಪ್ರಯಾಣಿಸುತ್ತಿದ್ದಾರೆ. ಯಾರಾದರೂ ಇದ್ದಿದ್ದರೆ ಇಷ್ಟು ವಯಸ್ಸಾದವರನ್ನು ಒಬ್ಬರೇ ಬಿಡುತ್ತಿದ್ದರೆ? ನಾವಂತೂ ತುಂಬಾ ಅದೃಷ್ಟವಂತರು, ನಮ್ಮ ಮಕ್ಕಳು ತುಂಬಾ ಒಳ್ಳೆಯವರು, ದಿನಾ ಫೋನ್ ಮಾಡುತ್ತಾರೆ, ನಮಗೆ ಇನ್ನೇನು ಬೇಕು? ನಿವೃತ್ತರಾದ ಕೂಡಲೇ ಎಲ್ಲವನ್ನೂ ಮಾರಿ ನಮ್ಮ ಜೊತೆ ಬನ್ನಿ ಎಂದು ನಮ್ಮ ಬೆನ್ನು ಬಿದ್ದಿದ್ದಾರೆ ಎಂದು ಸುಮಿತ್ರಾ ಮನಸ್ಸಿನಲ್ಲೇ ಅಂದುಕೊಂಡರು.
Like story.
ಮತ್ತೆ ಸುಮಿತ್ರಾ ಆಲೋಚಿಸಿದರು, ದಿನೇಶ್ ಬಾಬು ಮಗನ ಬಳಿ ಹೋಗಲು ಏಕೆ ಮನಸ್ಸು ಮಾಡುತ್ತಿಲ್ಲ? ಹತ್ತು ಹದಿನೈದು ದಿನ ಹೋಗಿ ಬರುವುದಕ್ಕೂ ಮತ್ತು ಶಾಶ್ವತವಾಗಿ ಜೊತೆಗೇ ಇರುವುದಕ್ಕೂ ವ್ಯತ್ಯಾಸವಿದೆ ಎಂದು ಅವರು ಪದೇ ಪದೇ ಏಕೆ ಹೇಳುತ್ತಿದ್ದರು?
Wow video.
ಸುಮಿತ್ರಾ ಅವರಿಗೆ ತುಂಬಾ ತಿಳಿ ಹೇಳಿದ್ದರು. ನೋಡಿ, ಈಗ ರಾಜೇಶ್ ಮತ್ತು ಆರತಿ ಇಬ್ಬರೂ ಕೆಲಸ ಮಾಡುತ್ತಿದ್ದಾರೆ. ನಾವು ಅವರ ಜೊತೆಗಿದ್ದರೆ ಅವರ ಸಂಸಾರ ಮತ್ತು ಮಕ್ಕಳನ್ನು ನೋಡಿಕೊಳ್ಳಲು ಸಹಾಯವಾಗುತ್ತದೆ. ಆಗಲೇ ತಾನೇ ವಯಸ್ಸಾದ ಮೇಲೆ ಸೊಸೆ ನಮ್ಮ ಬಗ್ಗೆ ಕಾಳಜಿ ವಹಿಸುವುದು?
Nice video.
ಮಗ ನಮ್ಮವನೇ, ಆದರೆ ಸೊಸೆ ಪರಕೀಯಳು. ಅವಳನ್ನು ನಮ್ಮವಳನ್ನಾಗಿ ಮಾಡಿಕೊಳ್ಳಬೇಕಲ್ಲವೇ ಎಂದು. ಆಗ ದಿನೇಶ್ ಬಾಬು ಹೇಳಿದ್ದರು, ನೀನು ಇದನ್ನು ನನಗಾಗಿ ಮಾಡುತ್ತಿದ್ದೀಯಾ, ಆದರೆ ನಾನು ನಿನಗಾಗಿ ಮಾಡುತ್ತಿದ್ದೇನೆ. ನೆನಪಿರಲಿ, ಸ್ವಾರ್ಥಕ್ಕಾಗಿ ಮಾಡುವವರು ಎಂದಿಗೂ ನಮ್ಮವರಾಗುವುದಿಲ್ಲ. ಇದು ಜೀವನದ ಸತ್ಯ. ಆದರೆ ಸುಮಿತ್ರಾ ವಾದಿಸಿದ್ದರು, ನೀವು ಅತಿಯಾಗಿ ಯೋಚಿಸುತ್ತೀರಿ. ಮಗ ಮತ್ತು ಸೊಸೆ ಒಳ್ಳೆಯವರಲ್ಲದಿದ್ದರೆ ನಮ್ಮನ್ನು ಜೊತೆಯಲ್ಲಿರಲು ಕರೆಯುತ್ತಿದ್ದರೆ? ನೀವು ಹೋಗಿ ಈ ಪಟ್ಟಿಯನ್ನು ಹಿಡಿದು ಮಾರುಕಟ್ಟೆಯಿಂದ ಸಾಮಾನುಗಳನ್ನು ತನ್ನಿ. ಮಗನಿಗಾಗಿ ಸ್ವಲ್ಪ, ಸೊಸೆಗಾಗಿ ಜಾಸ್ತಿ ಸಾಮಾನುಗಳನ್ನು ತನ್ನಿ. ಸೊಸೆ ನಮ್ಮವಳಾದರೆ ಮಗ ತಾನಾಗಿಯೇ ನಮ್ಮವನಾಗುತ್ತಾನೆ. ಅಷ್ಟಕ್ಕೂ ಸೊಸೆಯ ಮೇಲೆ ನಂಬಿಕೆ ಇಲ್ಲದಿದ್ದರೆ ನಾನು ಅಲ್ಲಿಗೆ ಹೋಗುತ್ತಲೇ ಇರಲಿಲ್ಲ. ಫೋನ್ ಮಾಡಿದಾಗ ಎಷ್ಟು ಗೌರವದಿಂದ ಮಾತನಾಡುತ್ತಾಳೆ. ಇಲ್ಲಿಗೆ ಬಂದಾಗಲೂ ಜಿ ಜಿ ಎನ್ನುತ್ತಾ ಎಷ್ಟು ವಿನಯದಿಂದ ಇರುತ್ತಾಳೆ. ಅದಕ್ಕೆ ದಿನೇಶ್ ಬಾಬು, ಫೋನ್ನಲ್ಲಿ ಪ್ರತಿಯೊಬ್ಬರೂ ಚೆನ್ನಾಗಿಯೇ ಮಾತನಾಡುತ್ತಾರೆ. ಇನ್ನು ಇಲ್ಲಿಗೆ ಬರುವ ವಿಷಯ ಕೇಳಿದರೆ ಅವಳು ಇಲ್ಲಿ ಎಷ್ಟು ದಿನ ತಾನೇ ಇದ್ದಾಳೆ. ಬರುವ ಮೊದಲು ಅತ್ತೆ ಮನೆಗೆ ಹೋಗುತ್ತಿದ್ದೇನೆ ಎಂದು ಹೇಳುತ್ತಾಳೆ, ಆದರೆ ನೇರವಾಗಿ ತವರು ಮನೆಗೆ ಹೋಗಿಬಿಡುತ್ತಾಳೆ. ವಾಪಸ್ ಹೋಗುವ ಸಮಯದಲ್ಲಿ ಮಾತ್ರ ಅತಿಥಿಯಂತೆ ನಮ್ಮನ್ನು ಕಂಡು ಹೋಗುತ್ತಾಳೆ ಎಂದರು. ಸುಮಿತ್ರ ಮರುಮಾತನಾಡಿ, ನೀವಷ್ಟೇ, ಮದುವೆಯಾಗಿ ಐದು ವರ್ಷವಾಯಿತು, ಇದುವರೆಗೂ ಅವಳು ಏನೂ ಕೆಟ್ಟದಾಗಿ ಮಾತನಾಡಿಲ್ಲ. ನೀವು ಇಷ್ಟೊಂದು ನೆನಪಿಟ್ಟುಕೊಳ್ಳುತ್ತೀರಲ್ಲ? ನನಗೆ ನೆನಪಿದೆ, ರಾಜೇಶ್ ಹೇಳುವ ಮೊದಲೇ ಆರತಿಯೇ ಹೇಳಿದ್ದು, ಎಲ್ಲವನ್ನೂ ಮಾರಿ ಇಲ್ಲಿಗೆ ಬಂದು ಬಿಡಿ ಎಂದು. ಹೀಗೆ ಯೋಚಿಸುತ್ತಾ ಸುಮಿತ್ರಾ ಅವರಿಗೆ ಕಣ್ಣು ಹತ್ತಿತು. ರೈಲು ಚುಕುಬುಕು ಸದ್ದೊಂದಿಗೆ ತನ್ನ ವೇಗದಲ್ಲಿ ಸಾಗುತ್ತಿತ್ತು. ಆಗ ದಿನೇಶ್ ಬಾಬು ಅವರ ಧ್ವನಿ ಸುಮಿತ್ರಾ ಅವರನ್ನು ನಿದ್ದೆಯಿಂದ ಎಬ್ಬಿಸಿತು. ಕೇಳತಿದ್ದೀಯಾ? ಮಲಗಿಬಿಟ್ಟೆಯಾ? ಚಹಾ ಕುಡಿಯುತ್ತೀಯಾ? ಹಿಂದಿನ ಬೋಗಿಯಿಂದ ಚಹಾ ಮಾರುವವನ ಧ್ವನಿ ಕೇಳಿಸುತ್ತಿದೆ.
ಸುಮಿತ್ರಾ ಅವರು ಹೇಳಿದರು, ಹೌದು ಹೌದು, ಕುಡಿಯೋಣ, ನೀವು ಕೂಡ ಕೆಳಗೆ ಬನ್ನಿ. ದಿನೇಶ್ ಬಾಬು ಅವರು ಬಹಳ ಸಂಸ್ಕಾರವಂತ ಮತ್ತು ತಿಳುವಳಿಕೆಯುಳ್ಳಿ ವ್ಯಕ್ತಿ. ಅದಕ್ಕಾಗಿಯೇ ಅವರ ನಲವತ್ತು ವರ್ಷಗಳ ವೈವಾಹಿಕ ಜೀವನದಲ್ಲಿ ಎಂದಿಗೂ ಮನಸ್ತಾಪಗಳು ಉಂಟಾಗಿರಲಿಲ್ಲ. ಪರಿಸ್ಥಿತಿ ಎಂತಹುದೇ ಇರಲಿ, ಅವರು ಯಾವಾಗಲೂ ಸುಮಿತ್ರಾ ಅವರ ಬೆನ್ನಿಗೆ ನಿಲ್ಲುತ್ತಿದ್ದರು. ಈಗ ನಿವೃತ್ತಿಯ ನಂತರವಂತೂ ಅವರ ಸಂಪೂರ್ಣ ಸಮಯ ಪತ್ನಿಗಾಗಿಯೇ ಮೀಸಲಾಗಿತ್ತು. ಸ್ವಲ್ಪ ಸಮಯದಲ್ಲೇ ರೈಲು ನಿಲ್ದಾಣಕ್ಕೆ ತಲುಪಿತು. ಸ್ಟೇಷನ್ನಲ್ಲಿ ಮಗ, ಸೊಸೆ ಮತ್ತು ಮೊಮ್ಮಗನನ್ನು ನೋಡಿ ಅವರಿಗೆ ತುಂಬಾ ಸಂತೋಷವಾಯಿತು. ಮೂವರಿಗೂ ಮನಸ್ಸಾರೆ ಆಶೀರ್ವದಿಸಿದರು ಮತ್ತು ಎಲ್ಲರೂ ಒಟ್ಟಾಗಿ ಮನೆಗೆ ಹೋದರು. ಎರಡು ದಿನಗಳ ನಂತರ ಸುಮಿತ್ರಾ ಅವರು ಮನೆಯ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡರು. ಕಸಗುಡಿಸುವ ಮತ್ತು ಕಸ ತೆಗೆಯುವ ಹುಡುಗಿ ಚೆನ್ನಾಗಿಯೇ ಇದ್ದಳು. ಆದರೆ ಅಡುಗೆ ಮಾಡುವವಳು ಮತ್ತು ಮಗುವನ್ನು ನೋಡಿಕೊಳ್ಳುವ ಆಯಾ ಸುಮಿತ್ರಾ ಅವರಿಗೆ ಇಷ್ಟವಾಗಲಿಲ್ಲ. ಅವರು ಹಲವು ಬಾರಿ ಆರತಿಯ ಬಳಿ ಅವರನ್ನು ತೆಗೆದುಹಾಕುವಂತೆ ಹೇಳಿದರು. ಆದರೆ ಮಗ ಮತ್ತು ಸೊಸೆ ಅವರನ್ನು ಕೆಲಸದಿಂದ ಬಿಡಿಸಲಿಲ್ಲ.
ಈ ವಿಷಯದ ಬಗ್ಗೆ ಸುಮಿತ್ರಾ ಅವರು ದಿನೇಶ್ ಬಾಬು ಅವರಿಗೆ ಹೇಳಿದರು. ನೋಡಿದ್ರಾ, ನಮ್ಮ ಮಗ ಮತ್ತು ಸೊಸೆ ಎಷ್ಟು ಒಳ್ಳೆಯವರು, ಅವರು ನನ್ನ ವಿಶ್ರಾಂತಿಯ ಬಗ್ಗೆ ಯೋಚಿಸುತ್ತಾರೆ. ಆದರೆ ನೀವು ಮಾತ್ರ ಯಾವಾಗಲೂ ಏನಾದರೊಂದು ಕೆಟ್ಟದ್ದನ್ನೇ ಯೋಚಿಸುತ್ತೀರಿ. ಹತ್ತು ದಿನಗಳ ನಂತರ ರಾಜೇಶ್ ಮತ್ತು ಆರತಿ ಕಚೇರಿಯ ಕೆಲಸದ ಮೇಲೆ ಊರಿನಿಂದ ಹೊರಗೆ ಹೋಗಬೇಕಾಯಿತು. ಇತ್ತ ಮಗುವನ್ನು ನೋಡಿಕೊಳ್ಳುವ ಆಯಾ ಕೂಡ ರಜೆ ಹಾಕಿದ್ದಳು. ಆಗ ಸುಮಿತ್ರಾ ಅವರು ಎಲ್ಲ ಜವಾಬ್ದಾರಿಯನ್ನು ತಾವೇ ಹೊತ್ತುಕೊಂಡು, ಇದರಲ್ಲಿ ಅಂತಹ ಕಷ್ಟವೇನಿಲ್ಲ, ನಾನು ಕೂಡ ಮಕ್ಕಳನ್ನು ಬೆಳೆಸಿದ್ದೇನೆ ಅಲ್ವಾ, ಇವನಿಗೀಗ ಕೇವಲ ಎರಡು ವರ್ಷ, ಇವನ ಜೊತೆ ಆಡುತ್ತಾ ನನ್ನ ಸಮಯವೂ ಕಳೆದು ಹೋಗುತ್ತದೆ ಎಂದರು. ಸುಮಿತ್ರಾ ಅವರ ಮೊಮ್ಮಗ ಸುಮಿತ್ ತುಂಬಾ ಸಣ್ಣಗಿದ್ದ. ಎರಡು ವರ್ಷವಾಗಿದ್ದರೂ ಇನ್ನೂ ಸರಿಯಾಗಿ ನಡೆಯಲೂ ಬರುತ್ತಿರಲಿಲ್ಲ. ಸುಮಿತ್ರಾ ಅವರು ತುಂಬಾ ಶ್ರಮವಹಿಸಿದರು. ದಿನಕ್ಕೆ ಎರಡು ಬಾರಿ ಅವನ ಕಾಲಿಗೆ ಮಸಾಜ್ ಮಾಡುತ್ತಿದ್ದರು. ಪೌಷ್ಟಿಕ ಆಹಾರ ಮಾಡಿ ತಿನ್ನಿಸುತ್ತಿದ್ದರು. ನೋಡ ನೋಡುತ್ತಿದ್ದಂತೆಯೇ ಮಗು ತನ್ನ ಕಾಲು ಮೇಲೆ ತಾನು ನಿಲ್ಲುವುದನ್ನು ಕಲಿತುಕೊಂಡಿತು. ಹದಿನೈದು ದಿನಗಳ ನಂತರ ರಾಜೇಶ್ ಮತ್ತು ಆರತಿ ಮನೆಗೆ ಬಂದಾಗ ಮಗು ತನ್ನ ಕಾಲು ಮೇಲೆ ನಿಂತಿರುವುದನ್ನು ನೋಡಿ ಅವರಿಗೆ ತುಂಬಾ ಸಂತೋಷವಾಯಿತು. ರಾಜೇಶ್ ಹೇಳಿದ, ಅರೆ ವಾಹ್ ಅಮ್ಮ, ನೀವು ಅದ್ಭುತವನ್ನೇ ಮಾಡಿಬಿಟ್ಟಿದ್ದೀರಿ. ಸುಮ್ಮನೆ ನಾವು ಸೆಂಟರ್ನಿಂದ ಮಗುವನ್ನು ನೋಡಿಕೊಳ್ಳುವವರನ್ನು ಕರೆಯುತ್ತಿದ್ದೆವು. ಅದಕ್ಕಿಂತ ಚೆನ್ನಾಗಿ ನೀವೇ ಅವನನ್ನು ನೋಡಿಕೊಳ್ಳುತ್ತಿದ್ದೀರಿ. ಆರತಿ ಕೂಡ, ಹೌದು, ಹಾಗಾದರೆ ಈಗಿನಿಂದ ಸೆಂಟರ್ನಿಂದ ಯಾರೂ ಬರುವ ಅಗತ್ಯವಿಲ್ಲ ಎಂದು ನಿರ್ಧರಿಸೋಣ. ಇನ್ಮುಂದೆ ಅಮ್ಮನವರೇ ತಮ್ಮ ಮೊಮ್ಮಗನನ್ನು ನೋಡಿಕೊಳ್ಳಲಿ ಎಂದಳು. ಮಗ ಮತ್ತು ಸೊಸೆಯ ಈ ಮಾತುಗಳು ದಿನೇಶ್ ಬಾಬು ಅವರಿಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಆದರೆ ಸುಮಿತ್ರಾ ಅವರಿಗೆ ಅದು ದೊಡ್ಡ ವಿಷಯವೆನಿಸಲಿಲ್ಲ. ಮರುದಿನ ಸುಮಿತ್ರಾ ಅವರ ಆರೋಗ್ಯ ಸ್ವಲ್ಪ ಹದಗೆಟ್ಟಂತೆ ಕಂಡಿತು. ಮೈ ಬಿಸಿಯಾಗಿತ್ತು ಮತ್ತು ಮೈಕೈ ನೋವು ಹೆಚ್ಚಾಗಿತ್ತು. ರಾತ್ರಿಯಾಗುವಷ್ಟರಲ್ಲಿ ಜ್ವರ ಎಷ್ಟೊಂದು ಏರಿತ್ತೆಂದರೆ ಪ್ಯಾರಾಸಿಟಮಾಲ್ ಮಾತ್ರೆ ಕೂಡ ಕೆಲಸ ಮಾಡುತ್ತಿರಲಿಲ್ಲ. ದಿನೇಶ್ ಬಾಬು ಆರತಿಗೆ ಹೇಳಿದರು, ಸೊಸೆ, ನಿನ್ನ ಅತ್ತೆಯ ಆರೋಗ್ಯ ಸರಿಯಿಲ್ಲ, ನೀನು ಕಚೇರಿಗೆ ರಜೆ ಹಾಕಿದರೆ ಒಳ್ಳೆಯದು, ಇಲ್ಲದಿದ್ದರೆ ಮಗುವನ್ನು ಯಾರು ನೋಡಿಕೊಳ್ಳುತ್ತಾರೆ? ಆರತಿ ಉಡಾಫೆಯಿಂದ ಉತ್ತರಿಸಿದಳು, ಪಾಪಾಜಿ, ನೀವು ಅತಿಯಾಗಿ ವರ್ತಿಸುತ್ತಿದ್ದೀರಿ. ನೀವು ಹೇಗೂ ಮನೆಯಲ್ಲೇ ಇರುತ್ತೀರಲ್ಲ, ನೀವೇ ಮಗುವನ್ನು ನೋಡಿಕೊಳ್ಳಿ.
Good friend.
ನಾನು ರಜೆ ಹಾಕಿ ಏನು ಮಾಡಲಿ? ನಾನೇನೂ ಇಲ್ಲಿ ಆಯಾ ಅಲ್ಲ, ಅತ್ತೆಯವರಿಗೆ ಮಸಾಜ್ ಮಾಡಲು ಮತ್ತು ಅಡುಗೆ ಮಾಡಿ ತಿನ್ನಿಸಲು.
Thanks friend.
ಇಷ್ಟು ಹೇಳಿ ಅವಳು ಹೊರಟು ಹೋದಳು. ಮಗ ರಾಜೇಶ್ ಕೇವಲ ಔಪಚಾರಿಕತೆಗಾಗಿ ಕೋಣೆಗೆ ಬಂದು, ಅಮ್ಮ, ಬೇಗ ಗುಣವಾಗಿ, ಇಲ್ಲದಿದ್ದರೆ ನಿಮ್ಮ ಇನ್ಫೆಕ್ಷನ್ ಮಗುವಿಗೂ ಹರಡಬಹುದು ಎಂದು ಹೇಳಿ ಹೋದ.
Wow, story good.
ದಿನೇಶ್ ಬಾಬು ಹೇಳಿದರು, ಮಗನೇ, ಯಾರಾದರೂ ಮಸಾಜ್ ಮಾಡುವವರು ಇದ್ದರೆ ಕರೆಸಿಕೊಡು.
For watching the video.
ನಿನ್ನ ತಾಯಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಮಸಾಜ್ ಮಾಡು. ಸರಿಯಾಗಿ ಊಟ ಮಾಡಿದರೆ ಅವರೇ ಗುಣವಾಗುತ್ತಾರೆ.
Let's continue.
ಆಗ ಆರತಿ ಬಂದು, ಪಾಪಾಜಿ, ಇಲ್ಲಿ ಮಸಾಜ್ ಮಾಡುವವರು ಪುಕ್ಕಟೆಯಾಗಿ ಮಾಡುವುದಿಲ್ಲ, ಎರಡು ಸಾವಿರ ರೂಪಾಯಿ ತಗೊಳ್ತಾರೆ.
Please like.
ನೀವೇ ಹೇಳ್ತಿದ್ದೀರಲ್ಲ ಎರಡು ನಾಲ್ಕು ದಿನಗಳಲ್ಲಿ ಅವರು ಗುಣವಾಗುತ್ತಾರೆ ಎಂದು. ಹಾಗಿದ್ದ ಮೇಲೆ ಹಣ ವ್ಯರ್ಥ ಮಾಡುವ ಅವಶ್ಯಕತೆ ಏನಿದೆ? ನಡೆಯಿರಿ ರಾಜೇಶ್, ಆಫೀಸ್ಗೆ ತಡವಾಗುತ್ತಿದೆ ಎಂದು ಹೇಳುತ್ತಾ ಮಗುವಿನ ಜವಾಬ್ದಾರಿಯನ್ನು Dinesh Babu ಮೇಲೆ ಹಾಕಿ ಹೊರಟು ಹೋದರು.
Thanks friend.
ಸಂಜೆ ರಾಜೇಶ್ ಮತ್ತು ಆರತಿ ಮನೆಗೆ ಬಂದ ತಕ್ಷಣ ಮಗುವನ್ನು ಎತ್ತುಕೊಂಡು ತಮ್ಮ ಕೋಣೆಗೆ ಹೋದರು. ಒಮ್ಮೆಯೂ ತಾಯಿಯ ಆರೋಗ್ಯ ಹೇಗಿದೆ ಎಂದು ವಿಚಾರಿಸಲಿಲ್ಲ. ದಿನೇಶ್ ಬಾಬು ಅಡುಗೆ ಮನೆಗೆ ಹೋಗಿ ಎಣ್ಣೆ ತೆಗೆದುಕೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಓಮಕಾಳು ಅಥವಾ ಅಜ್ವೈನ್ ಹಾಕಿ ಬಿಸಿ ಮಾಡಿದರು.
Wow.
ಸುಮಿತ್ರಾ ಅವರ ಅಂಗೈ ಮತ್ತು ಪಾದಗಳಿಗೆ ಮಸಾಜ್ ಮಾಡಲು ಪ್ರಾರಂಭಿಸಿದರು. ಸುಮಿತ್ರಾ ಅವರು ಹೇಳಿದರು, ಕೇಳಿ, ನನಗಾಗಿ ಸ್ವಲ್ಪ ಕಷಾಯ ಮಾಡಿಕೊಡಿ, ಅದರಿಂದ ನನಗೆ ಸ್ವಲ್ಪ ಸಮಾಧಾನವಾಗಬಹುದು.
ದಿನೇಶ್ ಬಾಬು ಅಡುಗೆ ಮನೆಯಲ್ಲಿ ಕಷಾಯಕ್ಕೆ ಬೇಕಾದ ಸಾಮಾನುಗಳನ್ನು ಹುಡುಕುತ್ತಿದ್ದಾಗ ಮೀರಾ ಅಲ್ಲಿಗೆ ಬಂದಳು. ಕೊಡಿ ಬಾಬೂಜಿ, ನಾನೇ ಮಾಡಿಕೊಡುತ್ತೇನೆ ಎಂದಳು. ಅಷ್ಟರಲ್ಲಿ ರಾಜೇಶ್ ಅಡುಗೆ ಮನೆಗೆ ಬಂದು, ಪಾಪ, ಅಮ್ಮನಿಗೆ ಕಷಾಯ ಮಾಡುವಾಗ ನನಗೂ ಮತ್ತು ಆರತಿಗೂ ಸ್ವಲ್ಪ ಚಹಾ ಮಾಡಿಕೊಡಿ ಎಂದು ಹೇಳಿ ಮಗುವಿನ ಜೊತೆ ಆಡಲು ಹೋದನು. ಮೀರಾ ಗುಟ್ಟಾಗಿ ಚಹಾ ಮಾಡಿ, ಬಾಬೂಜಿ, ಇದನ್ನು ಒಯ್ದು ಸಾಹೇಬರಿಗೆ ಮತ್ತು ಮೇಡಂಗೆ ಕೊಡಿ, ನಾನು ಈ ಕಷಾಯವನ್ನು ಅಮ್ಮನವರಿಗೆ ತೆಗೆದುಕೊಂಡು ಹೋಗುತ್ತೇನೆ ಎಂದಳು. ಅವಳು ಸುಮಿತ್ರಾ ಅವರ ಬಳಿ ಹೋಗಿ ಅವರಿಗೆ ಆಸರೆಯಾಗಿ ಮೇಲೆಬ್ಬಿಸಿ ಕುಳ್ಳಿರಿಸಿ ಎರಡು ಬಿಸ್ಕತ್ತು ನೀಡಿ ಕಷಾಯ ಕೊಟ್ಟಳು. ಅವರು ಕಷಾಯ ಕುಡಿಯುವವರೆಗೂ ಮೀರಾ ಅವರ ಕಾಲುಗಳನ್ನು ಒತ್ತುತ್ತಿದ್ದಳು. ಸುಮಿತ್ರಾ ಅವರ ಕಣ್ಣಿನಗಳಿಂದ ಕಣ್ಣೀರು ಹರಿಯಲಾರಂಭಿಸಿತು. ಅವರಿಗೆ ದಿನೇಶ್ ಬಾಬು ಹೇಳಿದ ಮಾತು ನೆನಪಾಯಿತು. ಅವರಿಬ್ಬರೂ ಒಬ್ಬರಿಗೊಬ್ಬರು ಸಾಕು ಎಂಬುದು ಎಷ್ಟು ಸತ್ಯವಾಗಿತ್ತು ಎಂದು ಅವರು ಆಲೋಚಿಸತೊಡಗಿದರು. ಇಲ್ಲಿ ಸೊಸೆ ಒಂದು ಬಾರಿಯೂ ಬಂದು ವಿಚಾರಿಸಲಿಲ್ಲ, ಮಗನೂ ಕೂಡ ಕ್ಷೇಮ ಸಮಾಚಾರ ಕೇಳಲಿಲ್ಲ. ಆದರೆ ಈ ಮೀರಾ ಪರಕೀಯಳಾಗಿದ್ದರೂ ನನಗಾಗಿ ಇಷ್ಟೆಲ್ಲ ಮಾಡುತ್ತಿದ್ದಾಳೆ. ಹೀಗಿರುವಾಗ ನನ್ನ ಮಗ ಮತ್ತು ಸೊಸೆ ನನ್ನವರಾಗಲು ಹೇಗೆ ಸಾಧ್ಯ? ಏನೇನೋ ಕನಸು ಕಂಡು ಇಲ್ಲಿಗೆ ಬಂದಿದ್ದೆ, ಆದರೆ ಅಂದುಕೊಂಡಂತೆ ಏನೂ ನಡೆಯಲಿಲ್ಲ. ಬಹುಶಃ ರೈಲಿನಲ್ಲಿ ಆ ವೃದ್ಧೆ ಅದಕ್ಕೆ ಹೇಳಿರಬಹುದು, ನೀನು ಏನು ಆಶಿಸಿ ಹೋಗುತ್ತಿದ್ದೀಯೋ ಹಾಗೆಯೇ ಆಗಲಿ ಎಂದು. ಆರತಿ ಸುಮಿತ್ರಾ ಅವರ ಬಳಿ ಬಂದು ಅಸಲಿ ವಿಷಯ ಬಿಚ್ಚಿಟ್ಟಳು. ನಿಮಗೆ ಅಲ್ಲಿ ಅಷ್ಟೊಂದು ಆಸ್ತಿ ಸಿಕ್ಕಿದೆ, ಅವರು ನಿಮ್ಮ ಹತ್ತಿರ ಒಂದು ಬಾರಿಯೂ ಹಣ ಕೇಳಲು ಬರುವುದಿಲ್ಲ. ನೋಡಿ, ನೀವು ಇಲ್ಲಿಗೆ ಬಂದು ಇಷ್ಟು ದಿನಗಳಾದರೂ ಅವರು ಒಂದು ಫೋನ್ ಕೂಡ ಮಾಡಿಲ್ಲ. ಹಾಗಾಗಿ ನೀವು ನಮಗೆ ಸಹಾಯ ಮಾಡಿ. ದಿನೇಶ್ ಬಾಬು ಸುಮಿತ್ರಾ ಅವರ ನೋಡಿದರು. ಆಗ ಸುಮಿತ್ರಾ ಹೇಳಿದರು, ಓಹೋ ಸೊಸೆ, ಅದಕ್ಕೆ ನೀನು ಅಲ್ಲಿನ ಎಲ್ಲವನ್ನೂ ಮಾರಿ ಇಲ್ಲಿಗೆ ಬನ್ನಿ ಎಂದು ಹೇಳುತ್ತಿದ್ದದ್ದು. ಹೌದು ಅಮ್ಮ, ನೀವು ತುಂಬಾ ಬುದ್ಧಿವಂತರು, ನನ್ನ ಮಾತನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ದೀರಿ ಎಂದಳು. ಸುಮಿತ್ರಾ ದೃಢವಾಗಿ ಹೇಳಿದರು, ಆದರೆ ಸೊಸೆ, ನಾವು ನಮ್ಮ ಮನೆಯನ್ನು ಮಾರಿಲ್ಲ, ಬದಲಿಗೆ ಬಾಡಿಗೆಗೆ ಕೊಟ್ಟಿದ್ದೇವೆ. ನಮ್ಮ ಜೀವನದ ಇಷ್ಟು ವರ್ಷಗಳನ್ನು ಕಳೆದ ಮನೆಯನ್ನು ನಾವು ಹೇಗೆ ಮಾರೋಣ? ಮತ್ತು ಇವರ ನಿವೃತ್ತಿಯ ಹಣ ನಮ್ಮ ವೃದ್ಧಾಪ್ಯದ ಆಸರೆ, ಅದನ್ನು ನಾವು ಬೇರೆಯವರ ಮೇಲೆ ಹೇಗೆ ಖರ್ಚು ಮಾಡಲು ಸಾಧ್ಯ? ನೀನು ನಮ್ಮನ್ನು ಇಲ್ಲಿಗೆ ಕರೆಸಿಕೊಂಡಿದ್ದು ನಾವು ನಿನಗೆ ಹಣದ ಸಹಾಯ ಮಾಡುತ್ತೇವೆ ಎಂಬ ಕಾರಣಕ್ಕಾಗಿಯೇ ಆಗಿದ್ದರೆ ನಮ್ಮನ್ನು ಕ್ಷಮಿಸು ಮಗಳೇ, ನಾವು ನಿನ್ನ ಜೊತೆ ಇರಲು ಸಾಧ್ಯವಿಲ್ಲ. ಆರತಿ ರಾಜೇಶನಿಗೆ ಹೇಳಿದಳು, ನೀನು ಹೇಳಿದ್ದು ಸರಿಯಾಗಿತ್ತು. ಈ ಜನರನ್ನು ಇಲ್ಲಿಗೆ ಕರೆಸಿಕೊಂಡಿದ್ದರಿಂದ ಯಾವುದೇ ಪ್ರಯೋಜನವಿಲ್ಲ. ಸುಮ್ಮನೆ ನಮ್ಮ ಸಮಯ ಮತ್ತು ಹಣ ವ್ಯರ್ಥವಾಯಿತು. ನಂತರ ಸುಮಿತ್ರಾ ಅವರಿಗೆ ತಿರುಗಿ, ಸರಿಯಮ್ಮ, ನಿಮಗೆ ಇಲ್ಲಿ ಇರಲು ಇಷ್ಟವಿಲ್ಲದ ಮೇಲೆ ಸಮಯ ವ್ಯರ್ಥ ಮಾಡುವುದು ಬೇಡ. ರಾಜೇಶ್, ಇವರಿಗೆ ನಾಳೆಯೇ ಹೋಗಲು ಟಿಕೆಟ್ ಮಾಡಿಸಿಬಿಡು ಎಂದು ಮಗುವನ್ನು ಎತ್ತಿಕೊಂಡು ಅಲ್ಲಿಂದ ಹೋದಳು. ಆದರೆ ಒಳಗೆ ಹೋದ ಆರತಿ ಯೋಚಿಸಿದಳು, ಇವರು ಹೀಗೆಯೇ ಹೊರಟು ಹೋದರೆ ಆ ಆಸ್ತಿ ಹಣ ನಮಗೆ ಸಿಗುವುದಿಲ್ಲ. ಅದಕ್ಕಾಗಿ ಅವಳು ಮರುದಿನ ಅವರನ್ನು ತಡೆಯಲು ಸಂಚು ಹೂಡಿ ಸುಮಿತ್ರಾ ಅವರ ಕೋಣೆಯ ಮುಂದೆ ಎಣ್ಣೆ ಸುರಿಸಿದಳು. ಸುಮಿತ್ರಾ ಅವರಿಗೆ ಅದು ಕಾಣಿಸಲಿಲ್ಲ. ಹಾಗಾಗಿ ಅವರು ಜಾರಿಬಿದ್ದರು ಮತ್ತು ಅವರ ಬೆನ್ನುಮೂಳೆಗೆ ತೀವ್ರ ಪೆಟ್ಟಾಯಿತು. ದಿನೇಶ್ ಬಾಬು ಸುಮಿತ್ರಾ ಅವರನ್ನು ಆಸ್ಪತ್ರೆಗೆ ಕರೆದೊಯ್ಯುವ ಬಗ್ಗೆ ಮಾತನಾಡಿದಾಗ ಮಗ ರಾಜೇಶ್ ಅಮಾನವೀಯವಾಗಿ ಹೇಳಿದ, ದಿನಾದಿನ ಈ ಹಣದ ಖರ್ಚಿನಿಂದ ನಾನು ಬೇಸತ್ತು ಹೋಗಿದ್ದೇನೆ. ಒಂದು ಕೆಲಸ ಮಾಡಿ, ಕೈಯಲ್ಲಿ ಒಂದು ಪಾತ್ರೆ ಹಿಡಿದು ಹೊರಗೆ ರಸ್ತೆಯಲ್ಲಿ ಕುಳಿತುಕೊಳ್ಳಿ, ಯಾರಾದರೂ ನಿಮಗೆ ಸಹಾಯ ಮಾಡಬಹುದು. ಇಷ್ಟು ಹೇಳಿ ಮಗ ತನ್ನ ಕೋಣೆಯ ಬಾಗಿಲು ಮುಚ್ಚಿಕೊಂಡಾಗ ದಿನೇಶ್ ಬಾಬು ಕಣ್ಣಲ್ಲಿ ನೀರು ಬಂದಿತು. ಅವರು ಏನು ಮಾತನಾಡದೆ ಹಣದ ವ್ಯವಸ್ಥೆ ಮಾಡಲು ಹಳ್ಳಿಗೆ ಹೋದರು. ತಕ್ಷಣ ಸುಮಿತ್ರಾ ಅವರು ಹಳೆಯ ನೆನಪುಗಳಿಂದ ಹೊರಬಂದರು. ಅಮ್ಮ, ನೋಡಿ, ಬಾಬೂಜಿ ಕೂಡ ಹಳ್ಳಿಯಿಂದ ಬಂದಿದ್ದಾರೆ, ನೀವು ಬೇಗ ಗುಣವಾಗುತ್ತೀರಿ ಎಂದು ಮೀರಾ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳಿದಳು. ದಿನೇಶ್ ಬಾಬು ಮೀರಾದ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸಿ ಧನ್ಯವಾದ ತಿಳಿಸಿದರು. ಗುಣಮುಖರಾದ ನಂತರ ಸುಮಿತ್ರಾ ಮತ್ತು ದಿನೇಶ್ ಮನೆಗೆ ಬಂದಾಗ ರಾಜೇಶ್ ಹೇಳಿದ, ಅಮ್ಮ, ನೀವು ಮಾಡಿದ್ದು ಸರಿಯಲ್ಲ, ನಾವು ನಿಮ್ಮನ್ನು ನಂಬಿಕೊಂಡಿದ್ದೆವು. ಸುಮಿತ್ರಾ ರಾಜೇಶನ ಕೆನ್ನೆಗೆ ಬಲವಾಗಿ ಒಂದು ಏಟು ನೀಡಿ ಹೇಳಿದರು, ನಿನ್ನಂತಹ ಹಪಾಹಪಿಯಾದ ಮಗನಿಗಿಂತ ನಾನು ಮಕ್ಕಳಿಲ್ಲದವಳಾಗಿದ್ದರೆ ಚೆನ್ನಾಗಿರುತ್ತಿತ್ತು. ನಿನ್ನ ತಮ್ಮ ನಿನ್ನಗಿಂತ ಎಷ್ಟೋ ವಾಸಿ, ಏನನ್ನು ಮಾಡದಿದ್ದರೂ ಕೇಳುವುದಾದರೂ ಇಲ್ಲ. ನಿನ್ನ ತಂದೆ ಸರಿಯಾಗಿಯೇ ಹೇಳುತ್ತಿದ್ದರು, ಶರೀರದಲ್ಲಿ ಶಕ್ತಿ ಇರುವವರೆಗೂ ಮಕ್ಕಳ ಮೇಲೆ ಅವಲಂಬಿತರಾಗಬಾರದು ಎಂದು. ತಪ್ಪು ನನ್ನದಾಗಿತ್ತು, ಈಗ ನನಗೆ ಪಾಠ ಕಲಿತಂತಾಯಿತು. ನನ್ನ ಸ್ವಂತ ಮಕ್ಕಳನ್ನೇ ಗುರುತಿಸುವಲ್ಲಿ ನಾನು ಹೇಗೆ ತಪ್ಪು ಮಾಡಿದೆ? ಬನ್ನಿರಿ, ಸಾಮಾನು ಕಟ್ಟಿ, ನಾವು ನಮ್ಮ ಮನೆಗೆ ಹೋಗೋಣ.
Like me story.
ಇಲ್ಲಿ ನಮ್ಮ ಮಕ್ಕಳು ವಾಸಿಸುತ್ತಿದ್ದಾರೆ ಎಂಬುದು ಒಂದು ಕನಸಾಗಿತ್ತು, ಆದರೆ ದುರಾಸೆ ಅವರನ್ನು ಪರಕೀಯರನ್ನಾಗಿಸಿದೆ.
ಇಬ್ಬರೂ ಸಾಮಾನುಗಳನ್ನು ಪ್ಯಾಕ್ ಮಾಡುತ್ತಿದ್ದಾಗ ದಿನೇಶ್ ಬಾಬು ತಮ್ಮ ವಕೀಲರಿಗೆ ಫೋನ್ ಮಾಡಿ ಹೇಳಿದರು, ವಕೀಲರೇ, ನನ್ನ ವಿಲ್ ಅಂದರೆ ಮರಣಶಾಸನ ಸಿದ್ಧಪಡಿಸಿ. ಅದರಲ್ಲಿ ನನ್ನ ಎಲ್ಲಾ ಆಸ್ತಿಯಿಂದ ನನ್ನ ಇಬ್ಬರು ಗಂಡು ಮಕ್ಕಳನ್ನು ಮತ್ತು ಸೊಸೆಯಂದಿರನ್ನು ಹೊರಹಾಕುತ್ತಿದ್ದೇನೆ. ನಾನು ಬದುಕಿರುವವರೆಗೂ ಆ ಆಸ್ತಿ ನಮ್ಮದಾಗಿರುತ್ತದೆ, ನನ್ನ ನಂತರ ಅದು ಸುಮಿತ್ರಾ ಅವರದ್ದಾಗುತ್ತದೆ.
Like me video.
ನಾವಿಬ್ಬರೂ ಇಲ್ಲದ ಮೇಲೆ ಆ ಎಲ್ಲಾ ಆಸ್ತಿಯನ್ನು ಒಂದು ಟ್ರಸ್ಟ್ಗೆ ದಾನ ಮಾಡಲಾಗುವುದು, ಏಕೆಂದರೆ ನಮಗೆ ನಮ್ಮ ಮಕ್ಕಳ ಮೇಲೆ ನಂಬಿಕೆಯಿಲ್ಲ.
Full watching a video. Thanks Kannada friend.
ಬಾಗಿಲಲ್ಲಿ ಕಿವಿಕೊಟ್ಟು ಕೇಳುತ್ತಿದ್ದ ಆರತಿ ಓಡಿಹೋಗಿ ಪತಿಗ ವಿಷಯ ತಿಳಿಸಿದಳು. ರಾಜೇಶ್ ಓಡೋಡಿ ಬಂದು ತಂದೆಯ ಕ್ಷಮೆ ಕೇಳಲು ಆರಂಭಿಸಿದ. ದಿನೇಶ್ ಬಾಬು ಹೇಳಿದರು, ಮಗನೇ, ಈಗ ಕ್ಷಮೆ ಕೇಳಿ ಪ್ರಯೋಜನವಿಲ್ಲ, ಬಾಣ ಕೈಬಿಟ್ಟಾಗಿದೆ.
Lovely friend.
ನಿಮ್ಮ ತಂದೆ ತಾಯಿಯನ್ನು ಮೂರ್ಖರನ್ನಾಗಿ ಮಾಡಬಹುದು ಎಂದುಕೊಂಡಿದ್ದೀರಾ? ನಾವು ಸಾಧಾರಣವಾಗಿ ಇರಬಹುದು, ಆದರೆ ಅದರರ್ಥ ನಾವು ದಡ್ಡರಲ್ಲ ಎಂದಲ್ಲ. ನಿಮ್ಮಂತೆ ನಾನು ಪದೇ ಪದೇ ಹೇಳುವುದಿಲ್ಲ, ಆದರೆ ನಾನು ನೀಡಿದ ಈ ಆಘಾತ ನಿನಗೆ ಜೀವನವಿಡೀ ನೆನಪಿರುತ್ತದೆ.
Good story. Please like and subscribe video.
ಇನ್ನೊಬ್ಬ ಮಗ ಮನೆಯಳೆಯನಾಗಿ ತನ್ನ ಅತ್ತೆ ಮಾವನ ಸೇವೆಯಲ್ಲಿ ನಿರತನಾಗಿದ್ದಾನೆ. ಅವನೂ ಕೂಡ ಅಷ್ಟೇ. ಅವನಿಗೂ ಒಂದು ಕಾಲದಲ್ಲಿ ತನ್ನ ತಂದೆ ತಾಯಿ ನೆನಪಾಗುತ್ತಾರೆ. ಇನ್ನು ನೀನು, ನೀನಂತೂ ನನ್ನ ಕಣ್ಣೆದುರಿನಿಂದ ಮೊದಲು ತೊಲಗು ಎಂದು ದಿನೇಶ್ ಬಾಬು ಗದರಿಸಿದರು. ಇಷ್ಟು ಹೇಳಿ ಅವರು ತಮ್ಮ ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಂಡರು. ಮನೆಯಿಂದ ಹೊರಡುವಾಗ ಅವರು ಪತ್ನಿಯ ಕಡೆಗೆ ತಿರುಗಿ ಹೇಳಿದರು, ಸುಮಿತ್ರಾ, ನೀನು ಹಠ ಮಾಡಿಯಾದರೂ ನಮ್ಮನ್ನು ಇಲ್ಲಿಗೆ ಕರೆತಂದಿದ್ದು ಒಳ್ಳೆಯದೇ ಆಯಿತು. ಕನಿಷ್ಠ ಪಕ್ಷ ನಮ್ಮ ಕಣ್ಣ ಮುಂದಿದ್ದ ಪರದೆಯಾದರೂ ಸರಿಯಿತು. ನಮ್ಮ ಮಗ ಮತ್ತು ಸೊಸೆ ನಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬ ಕಹಿ ಸತ್ಯ ಈಗಲಾದರೂ ನಮಗೆ ತಿಳಿಯಿತಲ್ಲ. ಇನ್ನು ಜೀವನ ಪರ್ಯಂತ ಇವರ ಮುಖ ನೋಡೋಣ ಎಂದು ನನ್ನ ಹತ್ತಿರ ಎಂದಿಗೂ ಹೇಳಬೇಡ. ಇಂದಿನಿಂದ ಈ ಪ್ರಪಂಚದಲ್ಲಿ ನಾನು ನಿನಗಾಗಿ, ನೀನು ನನಗಾಗಿ ಅಷ್ಟೇ ಎಂದು ಭಾವಿಸು. ನಮಗಿನ್ನೂ ಮಕ್ಕಳ ಅಗತ್ಯವಿಲ್ಲ. ಯಾವ ದಿನ ನಮ್ಮ ಶರೀರ ಕೆಲಸ ಮಾಡುವುದಿಲ್ಲವೋ ಅಂದು ನಾವು ಕೆಲಸದವರನ್ನು ಇಟ್ಟುಕೊಳ್ಳೋಣ. ಆದರೆ ಇಂತಹ ಮಕ್ಕಳಿಂದ ಯಾವುದೇ ನಿರೀಕ್ಷೆ ಇಟ್ಟುಕೊಳ್ಳುವುದು ಬೇಡ. ನಡೆಯೋಣ ಬಾ. ಮಗ ಮತ್ತು ಸೊಸೆಯ ಪಾದದ ಕೆಳಗಿನ ನೆಲವೇ ಕುಸಿದಂತಾಯಿತು. ಅವರು ಏನು ಯೋಜಿಸಿದ್ದರೋ ಅದಕ್ಕೆ ತದ್ವಿರುದ್ಧವಾಗಿ ಎಲ್ಲವೂ ನಡೆದುಹೋಯಿತು. ಈಗ ಪಶ್ಚಾತ್ತಾಪ ಪಡುವುದನ್ನು ಬಿಟ್ಟರೆ ಅವರ ಕೈಯಲ್ಲಿ ಬೇರೇನೂ ಉಳಿಯಲಿಲ್ಲ.
ಇಬ್ಬರೂ ತಲೆಮೇಲೆ ಕೈ ಹೊತ್ತು ಕುಳಿತು ಅಳತೊಡಗಿದರು. ಸುಮಿತ್ರಾ ಮತ್ತು ದಿನೇಶ್ ದಂಪತಿ ಎಷ್ಟು ಉತ್ಸಾಹದಿಂದ ಮಗ ಸೊಸೆಯನ್ನು ಕಾಣಲು ಬಂದಿದ್ದರೋ ಅಷ್ಟೇ ದುಃಖದಿಂದ ಅಲ್ಲಿಂದ ಮರಳಿದರು. ರೈಲಿನಲ್ಲಿ ಸುಮಿತ್ರಾ ಅವರಿಗೆ ವೃದ್ಧಿ ಮಹಿಳೆ ನೆನಪಾಗುತ್ತಿತ್ತು. ದಿನೇಶ್ ಅವರ ಮಾತನ್ನು ಕೇಳದಿದ್ದಕ್ಕಾಗಿ ಅವರಿಗೆ ತುಂಬಾ ಪಶ್ಚಾತ್ತಾಪವಾಗುತ್ತಿತ್ತು. ಗಂಡ ಮತ್ತು ಹೆಂಡತಿ ಮಾತ್ರವೇ ಕೊನೆಯವರೆಗೂ ಒಬ್ಬರಿಗೊಬ್ಬರು ಆಸರೆಯಾಗಿರುತ್ತಾರೆ ಎಂಬ ಅವರ ಮಾತು ಎಷ್ಟು ಸತ್ಯವಾಗಿತ್ತು. ಹಲವು ಬಾರಿ ನಮ್ಮ ಸ್ವಂತ ಮಕ್ಕಳನ್ನೇ ಗುರುತಿಸುವಲ್ಲಿ ನಾವು ತಪ್ಪು ಮಾಡಿಬಿಡುತ್ತೇವೆ, ಏಕೆಂದರೆ ತಂದೆ ತಾಯಿಯಾದವರು ಯಾವುದೇ ಸ್ವಾರ್ಥವಿಲ್ಲದೆ ತಮ್ಮ ಕರ್ತವ್ಯವನ್ನು ಪಾಲಿಸುತ್ತಾರೆ. ರೈಲು ತಮ್ಮ ಊರು ತಲುಪಿದ ಎರಡು ಮೂರು ದಿನಗಳ ನಂತರ ದಿನೇಶ್ ಬಾಬು ಮೀರಾಗೂ ಟಿಕೆಟ್ ಮಾಡಿಸಿ ಅವಳನ್ನು ತಮ್ಮ ಮನೆಗೆ ಕರೆಸಿಕೊಂಡರು. ಅವರು ಮೀರಾಗೆ ಕೇಳಿದರು, ಮೀರಾ, ನೀನು ನಮ್ಮೊಂದಿಗೆ ಇರಲು ಇಷ್ಟಪಡುತ್ತೀಯಾ? ಅದಕ್ಕೆ ಮೀರಾ ಕಣ್ಣೀರು ಹಾಕುತ್ತಾ, ಯಕಿಲ್ಲ ಬಾಬೂಜಿ, ನಿಮ್ಮಂತಹವರ ಜೊತೆ ಇರುವುದು ನನ್ನ ಪುಣ್ಯ, ಅದು ನನ್ನ ಸೌಭಾಗ್ಯವೇ ಸರಿ ಎಂದಳು. ಅಂದಿನಿಂದ ಮೀರಾ ಅವರಿಬ್ಬರನ್ನು ತನ್ನ ಸ್ವಂತ ತಂದೆ ತಾಯಿಯಂತೆಯೇ ಸೇವೆ ಮಾಡಲು ಪ್ರಾರಂಭಿಸಿದಳು. ದಿನೇಶ್ ಬಾಬು ಮತ್ತು ಸುಮಿತ್ರಾ ಕೂಡ ಮೀರಾರನ್ನು ಮಗಳಿಗಿಂತ ಹೆಚ್ಚಾಗಿ ಪ್ರೀತಿಸಿದರು. ಕಾಲಕ್ರಮೇಣ ಒಂದು ಸುಸಂದರ್ಭ ಒದಗಿ ಬಂತು. ದಿನೇಶ್ ಬಾಬು ಅವರು ಮೀರಾಗೆ ಒಂದು ಒಳ್ಳೆಯ ಮನೆಯ ಸಂಬಂಧವನ್ನು ಹುಡುಕಿ ಮದುವೆ ಮಾಡಿಸಿದರು ಮತ್ತು ತಮ್ಮ ಎಲ್ಲ ಆಸ್ತಿಯನ್ನು ತಮ್ಮ ಮಗಳಾದ ಮೀರಾರ ಹೆಸರಿಗೆ ಬರೆದರು. ಮೀರಾ ಕೂಡ ಜೀವನ ಪರ್ಯಂತ ದಿನೇಶ್ ಬಾಬು ಮತ್ತು ಸುಮಿತ್ರಾರವರ ಜವಾಬ್ದಾರಿಯನ್ನು ಹೊತ್ತಳು ಮತ್ತು ಕೊನೆಯವರೆಗೂ ಅವರನ್ನು ತನ್ನ ಜೊತೆಯಲ್ಲೇ ಇಟ್ಟುಕೊಂಡು ಚೆನ್ನಾಗಿ ನೋಡಿಕೊಂಡಳು. ಗೆಳೆಯರೇ, ಈ ಕಥೆ ನಿಮಗೇನಾದರೂ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ಕಥೆಯೊಂದಿಗೆ. ಅಲ್ಲಿಯವರೆಗೆ ಧನ್ಯವಾದಗಳು.